ತರಕಾರಿ ಮಾಡ್ಕೊಂಡು, ಹಣ್ಣು ಮಾರ್ಕೊಂಡು, ಹೂವು ಮಾರ್ಕೊಂಡು, ಇದು ತುಮಕೂರಿನ ಒಂದು ಕೇಂದ್ರ ಸ್ಥಾನದಲ್ಲಿರುವಂಥದ್ದು, ತುಮಕೂರು ನಗರದ ಕೇಂದ್ರ ಸ್ಥಾನದಲ್ಲಿರುವಂಥದ್ದು. ಇಲ್ಲಿನ APMC ಮತ್ತೆ ನಗರಸಭೆ ಎರಡೂ ಪ್ರಾಪರ್ಟಿಗಳು ಜಾಯಿಂಟ್ ಪ್ರಾಪರ್ಟಿಗಳು. ಇಲ್ಲಿ ತರಕಾರಿನ ಅಂತಸ್ತಳ್ಳಿ ಮಾರ್ಕೆಟ್ಗೆ ತುಮಕೂರು ನಗರದಿಂದ ಹೋಗೋಕೆ 6 ಕಿಲೋಮೀಟರ್ ಆಗುತ್ತೆ. ಜನ ತರಕಾರಿ ತರೋದು, ಹೂವು ತರೋದು, ಹಣ್ಣು ತಗೊಳ್ಳೋದು, ವಾಕಿಂಗ್ ಹೋಗಿ ಇಲ್ಲಿರುವಂಥ ನಾಗರಿಕರು ಬಹಳ ಹತ್ತಿರವಾಗಿ ಇರುವಂಥ ಒಂದು ಮಾರ್ಕೆಟ್ ಇದು. ಇವತ್ತು ಕೂಡ ಈ ಮಾರ್ಕೆಟ್ ನಡೀತಿದೆ. ಆದರೆ ಇವತ್ತು ಸರ್ಕಾರ ಏಕಾಏಕಿ 3 ವರ್ಷದಿಂದ ಟೆಂಡರ್ ಮಾಡಿ ಯಾವನೊಬ್ಬ ಖಾಸಗಿ ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಅವತ್ತು 3 ವರ್ಷದಿಂದಲೇ ನಮ್ಮ ಜ್ಯೋತಿ ಗಣೇಶ್ ಶಾಸಕರು ಇದನ್ನ ಮಾಡಬಾರ್ದು ಅಂತೇಳಿ ಅವತ್ತೇ ತಡೆ ಹಾಕದೆ ತಂದು ಅವತ್ತೇ ಕೂಡ ಅವತ್ತು ನಿಲ್ಲಿಸಿದ್ರು. ಇವತ್ತು ಈ ಸರ್ಕಾರ ಬಂದ್ಮೇಲೆ ಏಕಾಏಕಿ ಇದನ್ನ ಬಂದು ಇವತ್ತು ಪೂಜೆ ಮಾಡಿದ್ದಾರೆ ಹೋಮ್ ಮಿನಿಸ್ಟರ್. ನಾವು ಕೂಡ ಪೂಜೆ ಮಾಡ್ಬೇಕಾದ್ರೆ ಬಂದು ಅವ್ರಿಗೆ ಮನವಿ ಕೊಡಬೇಕು ಅಂತ ಹೇಳಿದ್ರೆ ನನ್ನ ಜ್ಯೋತಿ ಗಣೇಶನ ಒಂದು 50 ಜನ ಸಾರ್ವಜನಿಕರನ್ನ ಏಕಾಏಕಿ ಅರೆಸ್ಟ್ ಮಾಡಿ ತಗೊಂಡೋಗಿ 3 ಗಂಟೆಯಲ್ಲಿ ಕುಣಿಸಿದ್ರು. ನಾನು ಈ ಪೊಲೀಸ್ನವ್ರ ದಬ್ಬಾಳಿಕೆಗೆ, ಸರ್ಕಾರ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಸರ್ಕಾರ ಹೇಳುತ್ತೆ ಅವ್ರು ಮಾಡ್ತಾರೆ. ನಾನು ಹೋಮ್ ಮಿನಿಸ್ಟರ್ಗೆ ವಿನಂತಿ ಮಾಡೋದಿಷ್ಟೇ, ನೀವು ಜಿಲ್ಲೆಯವರು ಒಂದು ಬಡ ಕುಟುಂಬದ ದಲಿತ ಕುಟುಂಬದಿಂದ ಬಂದು ರಾಜಕೀಯವನ್ನ ಕಟ್ಕೊಂಡಿರೋರು. ಇಲ್ಲಿ ಸಾಕಷ್ಟು ಜನ ದಲಿತರು ಕೂಡ ಇದ್ದಾರೆ, ಬಡವರು ಕೂಡ ಇದ್ದಾರೆ. ದಯವಿಟ್ಟು ನೀವು ಈ ಯೋಜನೆಯನ್ನ ತಕ್ಷಣ ಕೈ ಬಿಡಬೇಕು. ಇಲ್ಲಿರುವಂತ ಬಡವರಿಗೆ ಇವನೇನಾದ್ರು ಕಾಂಪ್ಲೆಕ್ಸ್ ಕಟ್ಟಂಗಿದ್ರೆ ಇಲ್ಲಿ ಎಷ್ಟು ಜನ ಇದ್ದಾರೆ ಬಡವರು, ಅಷ್ಟು ಜನಕ್ಕೂ ಒಂದೊಂದು ಅಂಗಡಿ ಕೊಡ್ಬೇಕು. ಅಂಗಡಿ ಕೊಟ್ಟು ಕಟ್ಟಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಇಲ್ಲಿ ಕೂತ್ಕೊಂಡು ನಾಳೆ ಟೆಂಟ್ ಹಾಕ್ತೀವಿ. ಇವತ್ತೆಲ್ಲ ಪೊಲೀಸರು ಬಂದಾರೆ, ಇಲ್ಲಿ 144 ಸೆಕ್ಷನ್ ಜಾರಿ ಇಲ್ಲ. ಶ್ರೀಮಂತನ ಬಡವರ ಈ ಸರ್ಕಾರಕ್ಕೆ ಬೇಕಾ? ಇದನ್ನ ಡಿಸೈಡ್ ಮಾಡಬೇಕು. ಬಡವನ್ ಬೇಕು ಅಂತ ಹೇಳಿದ್ರೆ ಈ ಟೆಂಡರ್ನ ರದ್ದು ಮಾಡಬೇಕು. ಬೇರೆ ಎಲ್ಲಾರು ಇದನ್ನ ಕೊಡಬೇಕು ಅಂದ್ರೆ ಸರ್ಕಾರಿ ಜಾಗ ಹುಡುಕೊಡ್ಲಿ. ಬಡವ್ರ ಜಾಗಕ್ಕೆ ಯಾಕೆ ಬರ್ತಾರೆ? ಸರ್ಕಾರದಲ್ಲಿ 108 ಎಕರೆ ಜಾಗ ಇದೆ ತುಮಕೂರು ಸಿಟಿಲಿ, ಹುಡುಕಿ ಅವ್ರು ಕೊಡ್ಲಿ ಬೇಕಾದ್ರೆ. ಯಾರಿಗೆ? ಶ್ರೀಮಂತನ ಕಾಂಪ್ಲೆಕ್ಸ್ ಕಟ್ಸ್ಕೊಳ್ಳೋಕೆ. ಬಡವ್ರ ಜಾಗದಲ್ಲಿ ಸುಮಾರು ಇವತ್ತು ರಾಜಗಾಲುವೆ ಮೇಲೆ ಕೂಡ ಟೆಂಟ್ ಕಟ್ಕೊಂಡು 50 ವರ್ಷದಿಂದ ಇದ್ದಾರೆ ಪಾಪ. ಬೀದಿ ಮೇಲೆ ನಿಂತ್ಕೊಂಡು ಮಳೆಯಲ್ಲಿ ವ್ಯಾಪಾರ ಮಾಡ್ಕೊಂಡು ದಿನನಿತ್ಯದ ಜೀವನ ಕಟ್ಕೊಂಡಿದ್ದಾರೆ. ಮಕ್ಕಳನ್ನ ಇವ್ರನ್ನ ಮಕ್ಕಳ ಮರಿನ ಓದಿಸ್ಕೊಂಡು ಜೀವನ ಕಟ್ಕೊಂಡವ್ರೆ. ಅಂಥವ್ರ ಮೇಲೆ ಬುಲ್ಡೋಸರ್ ಹೊಡೆಸಿ ಯಾವನೋ ಶ್ರೀಮಂತನ ಬಿಲ್ಡಿಂಗ್ ಕಟ್ಟಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಕೂಡಲೇ ಸರ್ಕಾರ ಹಿಂತಗೋಬೇಕು. ಅಲ್ಲಿ ಗಣೇಶನ ದೇವಸ್ಥಾನನೂ ಇದೆ. ಆ ದೇವಸ್ಥಾನ ಏನಾದ್ರೂ ಒಂದು ಚೂರು ಅಲುಗಾಡಿದ್ರೆ ಅದಕ್ಕೆ ಏನು ಹೊಣೆ ಆಗುತ್ತೆ? ಸರ್ಕಾರ ಹೊಣೆ ಆಗುತ್ತೆ. ಸರ್ಕಾರ ದಬ್ಬಾಳಿಕೆ, ದೌರ್ಜನ್ಯ, ಪ್ರಜಾಪ್ರಭುತ್ವದಲ್ಲಿದ್ದೇವೆ. ಜನರ ಭಾವನೆಗಳ ಜೊತೆ ಸರ್ಕಾರ ಆಟ ಮಾಡಿದ್ರೆ ಸರ್ಕಾರ ಎದುರಿಸಬೇಕಾಗುತ್ತೆ. ಪರಮೇಶ್ವರ ಸಾಹೇಬರಿಗೆ ನಾವು ಸಜ್ಜನ ರಾಜಕಾರಣಿ, ಅವ್ರಿಗೆಲ್ಲವೂ ಗೊತ್ತಿರುತ್ತೆ. ಕಾನೂನನ್ನ ಈ ತುಮಕೂರು ನಗರದಲ್ಲಿ ಕಾನೂನನ್ನ ಕೈಗೆ ತಗೊಳ್ಳೋಕ್ಕೆ ಸಾರ್ವಜನಿಕರಿಗೆ ಅವಕಾಶ ಕೊಡ್ದಲೆ ಈ ಕೂಡಲೇ ಈ ಜಾಗವನ್ನ ಖಾಸಗಿ ಕೊಟ್ಟಿರೋ ಜಾಗವನ್ನು ವಾಪಸ್ ತಗೊಂಡು ಸರ್ಕಾರ ತನ್ನ ಸುಪ್ಪದಿ ತಗೊಂಡು ಬಡವರಿಗೆ ಇಲ್ಲಿ ಅಂಗಡಿ ಕಟ್ಕೊಡ್ಲಿ. ಇಲ್ಲಿರುವಂತ ಬಡವರು ಕೊಟ್ಕೊಳ್ಳಿ, 1000 ವರ್ಷ ನೆನ್ಸ್ಕೊಳ್ತಾರೆ ಅವ್ರ ಮಕ್ಕಳು ಮೊಮ್ಮಕ್ಕಳು.
PPP ಮಾಡಲಲ್ಲಿ ಹಿಂದೆ ಏನು ಪ್ರಪೋಸಲ್ ಇತ್ತು, ಅದನ್ನು ನಾವು ತಡೆ ಹಿಡ್ದಿದ್ವಿ. ಇವಾಗ ಈ ಕೆಲಸ ಮಾಡ್ದಂಗೆ ಮಾಡಿದ್ವಿ. ಇವತ್ತು ಏನು ಇಷ್ಟೊತ್ತು ಕೂಡ ಎಲ್ಲ ಸಾರ್ವಜನಿಕರು, ವಿಶೇಷವಾಗಿ ಸುರೇಶ್ ಗೌಡರು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇಲ್ಲಿರುವಂಥ ಬಡವರಿಗೆ, ವಿಶೇಷವಾಗಿ ಇಲ್ಲಿ ತರಕಾರಿ ಮಾರೋರು, ಹೂವು ಮಾರೋರು, ಹಣ್ಣು ಮಾರೋರು, ವಿಳೆದೆಲೆ ಮಾರೋರು, ಇವರೆಲ್ಲರೂ ಕೂಡ ಏನಿದ್ದಾರೆ, ನಾನು ಕೂಡ ಚಿಕ್ಕ ಹುಡುಗನಿಂದ ಇದ್ದಾಗಲೂ ಕೂಡ ಇಲ್ಲಿ ತರಕಾರಿ ತಗೊಂಡೋಗಿ ಬಂದಿದ್ದೆ. ಮತ್ತು ಇವತ್ತೇನು ಮಾರ್ಕೆಟ್ ಶಿಫ್ಟ್ ಆಗಿದೆ ಸುಮಾರು 10-12 ವರ್ಷದಿಂದ DC ಬಂಗ್ಲೆ ಹಿಂಭಾಗ ಮಧುಗಿರಿ ರೋಡ್ನಲ್ಲಿ, ಅದು ಎಲ್ಲರೂ ಹೋಗೋಕ್ಕಾಗಲ್ಲ. ಹೃದಯ ಭಾಗದಲ್ಲಿ ಒಂದು ಊರೊಂದ್ಮೇಲೆ ಒಂದು ಓಪನ್ ಸ್ಪೇಸ್ ಇರಬೇಕು. ಯಾವ ರೀತಿ ಜೂನಿಯರ್ ಕಾಲೇಜ್ ಇವತ್ತು ಎಲ್ಲರೂ ವಾಕ್ ಮಾಡೋಕ್ಕೆ ಇದೆ, ಇದನ್ನು ಕೂಡ ಓಪನ್ ಸ್ಪೇಸ್ ಆಗಿ ಉಳಿಸ್ಕೋಬೇಕು. ಇಲ್ಲಿರುವಂಥ ವ್ಯಾಪಾರಸ್ಥರಿಗೆ, ವಿಶೇಷವಾಗಿ ತರಕಾರಿ ಮಾರ್ಕೆಟಲ್ಲಿ ಇದನ್ನು ನಾವು ಉಳಿಸ್ಕೊಳ್ಳೇಬೇಕು. ಈ ಒಂದು ನಿಟ್ಟಿನಲ್ಲಿ ಹಿಂದೆ ಏನೇನೋ ಆಗಿರ್ಬೋದು PPP ಮಾಡಲಲ್ಲಿ, ಅದಾದಾಗಲೂ ಕೂಡ ನಾವು ನಿಲ್ಸಿದೀವಿ ಅದನ್ನು ಕೆಲಸ ಆಗ್ದಂಗೆ 3 ವರ್ಷ ನೋಡಿ. ಆದರೆ ಇವ್ರು ಏಕಾಏಕಿ ಬಂದ ತಕ್ಷಣ ಕೆಲಸ ಮಾಡಬೇಕು. ದಬ್ಬಾಳಿಕೆ ಮಾಡಿ 144 ನಾಕಾಬಂದಿ ಹಾಕಿ ಇವತ್ತು ಇಲ್ಲಿ ಇದನ್ನ ಪೂಜೆ ಮಾಡುವಂಥದ್ದು ಇದು ಸರಿಯಲ್ಲ. ನಾವು ಬಂದು ಅಪ್ಲಿಕೇಶನ್ ಅರ್ಜಿ ಕೊಡ್ತೀವಿ, ಇವರಿಗೆ ಮನವಿ ಮಾಡ್ಕೊಡ್ತೀವಿ ಅಂದ್ರೂ ಕೂಡ ನಮ್ಮನ್ನು ಕರ್ಕೊಂಡೋಗಿ ಸುರೇಶ್ ಗೌಡರು ನಮ್ಮನ್ನ ಎಲ್ಲರನ್ನೂ ಕೂಡ ಕರ್ಕೊಂಡೋಗಲ್ಲೆಲ್ಲ ಚಿಲ್ ಮೇಲೆ ಕೂರಿಸ್ಕೊಂಡಿದ್ರು. ಆದ್ರಿಂದ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಬಡವ ಪರವಾಗಿರುವಂತ ಮಾಡಬೇಕು. ಊರಿಗೆ ಒಂದು ಈ ಬ್ರೀತಿಂಗ್ ಸ್ಪೇಸ್ ನಮ್ಗೇನು ಈ ಮುಂಚೆನೂ ಕೂಡ ಮಾರ್ಕೆಟ್ ಇತ್ತು, ಇದು ಉಳಿಬೇಕು ಅಂತೇಳಿ ನಾವು ಕೂಡ ಇವತ್ತು ಆಗ್ರಹ ಮಾಡ್ತೀವಿ.
ಎಷ್ಟು ಜನ ಇದ್ದಾರೆ ಇಲ್ಲಿ? ಎಷ್ಟು ಜನ ಇದ್ದಾರೆ ಅನ್ನೋ ಪಟ್ಟಿ ಆಗಿದೆ ಸರ್.
ಅದು ಇರುತ್ತೆ ಸರ್, ಕಾರ್ಪೊರೇಷನ್ ಇದೆ, ಕಾರ್ಪೊರೇಷನ್ APMC ಗಲಾಟೆಯಲ್ಲಿ ಸ್ವಲ್ಪ 10 ವರ್ಷ ಎಡವಟ್ಟಾಯ್ತು. ಅದೇ ಇವತ್ತಿಗೆ ಈ ಕಾರಣ. ಇವತ್ತೇನಾರ ಪಾಳ್ ಬೀಳಲಿಲ್ಲ ಅಂದ್ರೆ ಇಲ್ಲಿ ಹೆಂಗೋ ತರಕಾರಿ ಮಾರ್ಕೊಂಡಿರೋರು, ಇದು ಪಾಳ್ ಬೀಳ್ಸಾಗ APMC corporation ಕಿತ್ತಾಟನೂ ಕೂಡ ಒಂದು ಕಾರಣ. ಅದೇನೇ ಇರಲಿ, ಇವತ್ತು ಈ ಜಾಗ ತರಕಾರಿ ಮಾರ್ಕೆಟು, ಹೂದ್ ಮಾರ್ಕೆಟು, ಹಣ್ಣಿನ ಮಾರ್ಕೆಟ್ಗೆ ಮೀಸಲಿಡ್ಬೇಕು ಅಂತೇಳಿ ನಾವು ಕೂಡ ಇವತ್ತು.
ಸೀಮಿತ ರಿಸರ್ವ್ ಮಾಡಬೇಕು.
ಕಾಮಗಾರಿ.